ತುಳು ಕ್ರೈಂ ಥ್ರಿಲ್ಲರ್ ಕಟ್ಟೆಮಾರ್ ಟ್ರೈಲರ್ ಅದ್ದೂರಿ ಬಿಡುಗಡೆ, ಜ.23ರಂದು ತೆರೆಗೆ. ಅಸ್ತ್ರ ಪ್ರೊಡಕ್ಷನ್ ಸಂಸ್ಥೆಯ ಲಂಚುಲಾಲ್ ಕೆ.ಎಸ್ ನಿರ್ಮಾಣದ ಬಹು ನಿರೀಕ್ಷಿತ ಕ್ರೈಂ ಥ್ರಿಲ್ಲರ್ ತುಳು ಸಿನಿಮಾ ಕಟ್ಟೆಮಾರ್ ಇದೇ ಜ.23ರಂದು ತೆರೆಗೆ ಬರಲಿದ್ದು, ಅದರ ಟ್ರೈಲರ್ ಬಿಡುಗಡೆ ಸಮಾರಂಭ ಮಂಗಳೂರಿನ ಬಿಗ್ ಸಿನಿಮಾಸ್ನಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ನೆರವೇರಿತು. ಟ್ರೈಲರ್ ಬಿಡುಗಡೆ ಮಾಡಿ ಮಾತನಾಡಿದ ನಿರ್ಮಾಪಕ ಲಂಚುಲಾಲ್ ಕೆಎಸ್, ಜ.23ರಂದು ಕಟ್ಟೆಮಾರ್ ಸಿನಿಮಾ ಬಿಡುಗಡೆಯಾಗುತ್ತಿದೆ. ಬೇರೆ ಭಾಷೆಗಳ ಸಿನಿಮಾಗಳಿಗಿಂತ ತುಳು ಚಿತ್ರವು ಯಾವುದಕ್ಕೂ ಕಡಿಮೆಯಾಗಬಾರದು ಎಂಬ ಉದ್ದೇಶದಿಂದ ಈ ಚಿತ್ರವನ್ನು ಭರ್ಜರಿಯಾಗಿ ನಿರ್ಮಿಸಿದ್ದೇವೆ. ತುಳು ಚಿತ್ರರಂಗಕ್ಕೆ ಕಟ್ಟೆಮಾರ್ ನಮ್ಮ ವಿಶೇಷ ಕೊಡುಗೆ. ಎಲ್ಲರೂ ಈ ಹೊಸ ಪ್ರಯತ್ನಕ್ಕೆ ಬೆಂಬಲ ನೀಡಬೇಕು. ನಿಮ್ಮ ಬೆಂಬಲ ದೊರೆತರೆ ತುಳು ಸಿನಿ ಇಂಡಸ್ಟ್ರಿಗೆ ಇನ್ನೂ ಹಲವು ಹೊಸ ಸಾಹಸಗಳನ್ನು ಕೈಗೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಜನವರಿ 23 ತಾರೀಕು ನಮ್ಮ ಈ ಕಟ್ಟೆಮಾರ್ ಪಂಡ ಮೂವಿ ರಿಲೀಸ್ ಆವೊಂದುಂಡು. ಸೊ ಅದರ್ ಲ್ಯಾಂಗ್ವೇಜ್ ನಮ್ಮಲ ದಾಲ ಕಮ್ಮಿ ಇತ್ತು ಅತ್ತನ್ನು ಬಂದು ತೋಜಾರಿಗೋಸ್ಕರ ನಮ್ಮ ಪ್ರಯತ್ನ ಮಂತೊಂದುಲ್ಲ. ರೂಪೇಶ್ ಜಿ ಅವರ ಎಂಟೈರ್ ತುಳುನಾಡು ನಮ್ಮ ಏರುಬರ ಕಲಾವಿದರು ಅಕ್ಲು ಪೂರಂಜಿ ಪ್ರಯತ್ನ ಮಂತೊಂದುಲ್ಲ. ಐಕೋಸ್ಕರ ನಮ್ಮ ಒಂಜಿ ಈ ಕಟ್ಟೆಮಾರ್ ಪಂಡಂಜಿ ಮೂವಿ ಇಂದು ತುಳು ಇಂಡಸ್ಟ್ರಿ ಒಂಜಿ ಕೊಡುಗೆ ಬಂದು ಬರೋದಿಲ್ಲ.
ನಟ ರೂಪೇಶ್ ಶೆಟ್ಟಿ ಮಾತನಾಡಿ, ಈ ಚಿತ್ರಕ್ಕೆ ರಿವ್ಯೂ ಕೊಡುವ ಅವಶ್ಯಕತೆ ಇಲ್ಲ. ಟ್ರೈಲರ್ ಪ್ರದರ್ಶನದ ವೇಳೆ ಕೇಳಿಬಂದ ಪ್ರೇಕ್ಷಕರ ಚಪ್ಪಾಳೆ, ಶಿಳ್ಳೆಗಳೇ ಇದರ ಮಟ್ಟವನ್ನು ತೋರಿಸಿವೆ ಎಂದರು.
ಬಾರಿ ಖುಷಿ. ನಾನು ರಿವ್ಯೂ ಕೊರ್ಪುನ ದಾಲೇಜ್ ನಿಕ್ಲ ವಿಸಿಲ್ ನಿಕ್ಲ ತಾಟಿಯೇ ಪನೊಂದುಂಡು ಟ್ರೈಲರ್ ವಾ ಲೆವೆಲ್ ಉಂಡು ಒಂದು. ಬಹುಶಃ ಒಂಜಿ ಸಿನಿಮಾ ಮೇಕರ್ ಆದ, ಒಂಜಿ ತುಳು ಸಿನಿಮಾ ಮೇಕರ್ ಆದ ಎಸ್ಪೆಷಲಿ ಬಾರಿ ಖುಷಿ ಆಪುಂಡು. ದಾಯೆಗಂದ್ ಕೇಂಡ ಕ್ವಾಲಿಟಿ ಕಂಟೆಂಟ್ಸ್ ಏತ್ ಸಿನಿಮಾ ರಂಗಕ್ಕೆ ಬರ್ಪುಂಡು, ಆತ ಸಿನಿಮಾ ರಂಗ ಬುಲೆಯೊಂದು ಪೋಪುಂಡು. ಸೊ
ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಜೆಪಿ ತೂಮಿನಾಡ್ ಮಾತನಾಡಿ, ಹೊಸತನದ ನಿರೀಕ್ಷೆಯಲ್ಲಿ ಮೂಡಿದ ಚಿತ್ರವೇ ಕಟ್ಟೆಮಾರ್. ಲಂಚುಲಾಲ್ ಅವರು ಸದಾ ಹೊಸ ನಿರ್ದೇಶಕರು ಮತ್ತು ಹೊಸ ಪ್ರತಿಭೆಗಳನ್ನು ತೆರೆಗೆ ತರುತ್ತಿದ್ದಾರೆ. ಈ ಸಿನಿಮಾ ತುಳು ಚಿತ್ರರಂಗಕ್ಕೆ ದೊಡ್ಡ ಕೊಡುಗೆ ಆಗಬಹುದು ಎಂಬ ನಂಬಿಕೆ ನನಗಿದೆ. ಈ ಚಿತ್ರ ಗೆದ್ದರೆ ಇಂಥ ವಿಭಿನ್ನ ಪ್ರಯತ್ನಗಳಿಗೆ ಇನ್ನಷ್ಟು ಮಂದಿ ಮುಂದೆ ಬರಲಿದ್ದಾರೆ ಎಂದರು.
ಬಹುಶಃ ಎನ್ನ ಲೆಕ್ಕಡು ಪ್ರತಿ ಸಿನಿಮಾದಕಲ್ಲ ಅಕ್ಲೆ ಆಕ್ಟ್ ಮಲ್ದಿನ ಸಿನಿಮಾ ಪೂರ ಮಂದಿರ ಸಿನಿಮಾ ಅವರ ಅಕ್ಲು ಏಪಲ ಒಂಜಿ ಪುಗರ್ತೆ ಪಾತ್ರ ಮಲ್ಪರು ಅಕ್ಲೆನ ಸಿನಿಮಾ ಪಂದ್. ಈ ಸಿನಿಮಾದ ಒಂಜಿ ಅಭಿನಯ ಮಲ್ದೆ ಒಂಜಿ ಭಾಗ ಆತ ಈ ಸಿನಿಮಾದ. ಈ ಮೂಲಕ ಎಂಕ್ ದಾದ ಅನಿಸೊಂದು ಪಂಡ, ಈ ಸಿನಿಮಾ ತುಳು ಸಿನಿಮಾ ದಾದ ತುಳು ಸಿನಿಮಾ ಚಿತ್ರದಲ್ಲಿ ದಾದ ಉಂಡ ನೆಕ್ಕೊಂಜಿ ಎಡ್ಡೆ ಕೊಡುಗೆ ಆತುಂಡು ಪಂಡ ಎನ್ನ ಅನಿಸಿಕೆ.
ನಿರ್ದೇಶಕ ಸಚಿನ್ ಕಾಟ್ಲಾ ಮಾತನಾಡಿ, ಈ ತರಹದ ಸಿನಿಮಾ ಮಾಡಲು ಧೈರ್ಯ ಬೇಕು. ಆ ಧೈರ್ಯವನ್ನು ನಿರ್ಮಾಪಕ ಲಂಚುಲಾಲ್ ತೋರಿಸಿದ್ದಾರೆ. ಈ ಚಿತ್ರದಲ್ಲಿ ಹೊಸತನವಿದೆ. ಎಲ್ಲರೂ ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದರು. ನಟಿ ಹರ್ಷಿತಾ ಕುಲಾಲ್ ಮಾತನಾಡಿ, ಇದು ತಮ್ಮ ಮೊದಲ ಅನುಭವವಾಗಿದ್ದು ಪ್ರೇಕ್ಷಕರ ಸಹಕಾರವನ್ನು ಕೋರಿದರು.
ಸಮಾರಂಭದಲ್ಲಿ ಆಕಾಂಕ್ಷಾ ರಾವ್, ಪಲ್ಲವಿ ದೇವಾಡಿಗ, ರಕ್ಷಿತ್ ಗಾಣಿಗ, ಮಾಸುಮಾ ಕೊಡಗು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಖ್ಯಾತ ನಿರೂಪಕ ಆಂಕರ್ ಚೇತನ್ ನಿರೂಪಿಸಿದರು. ಕಟ್ಟೆಮಾರ್ ಚಿತ್ರಕ್ಕೆ ರಕ್ಷಿತ್ ಗಾಣಿಗ ಮತ್ತು ಸಚಿನ್ ಕಾಟ್ಲಾ ಕತೆ, ಚಿತ್ರಕತೆ, ಸಂಭಾಷಣೆ ಹಾಗೂ ನಿರ್ದೇಶನ ಮಾಡಿದ್ದಾರೆ. ಅಸ್ತ್ರ ಪ್ರೊಡಕ್ಷನ್ ಮೂಲಕ ಲಂಚುಲಾಲ್ ಕೆಎಸ್ ಬಂಡವಾಳ ಹೂಡಿದ್ದು, ಅವರು ಚಿತ್ರದಲ್ಲಿ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಾಂತಾರ ಖ್ಯಾತಿಯ ಸ್ವರಾಜ್ ಶೆಟ್ಟಿ ಹಾಗೂ ಸು ಫ್ರಮ್ ಸೋ ಖ್ಯಾತಿಯ ಜೆಪಿ ತೂಮಿನಾಡ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಮೈಮ್ ರಾಮದಾಸ್, ಮಾಸುಮಾ ಕೊಡಗು, ಭಗವಾನ್ ಸುರತ್ಕಲ್, ನಮಿತಾ ಕಿರಣ್ ಸೇರಿದಂತೆ ಹಲವರು ಚಿತ್ರದಲ್ಲಿದ್ದಾರೆ. ಕಾರ್ತಿಕ್ ಮುಲ್ಕಿ ಸಂಗೀತ, ಗಣೇಶ್ ನೀರ್ಚಾಲು ಸಂಕಲನ, ಸಂತೋಷ್ ಆಚಾರ್ಯ ಗುಂಪಲಾಜೆ ಗಣೇಶ್ ನೀರ್ಚಾಲು ಸಂಕಲನ, ಸಂತೋಷ್ ಆಚಾರ್ಯ ಗುಂಪಲಾಜೆ ಅವರ ಛಾಯಾಗ್ರಹಣ ಚಿತ್ರಕ್ಕಿದೆ. ಟೀಸರ್ನಲ್ಲಿಯೇ ಭರವಸೆ ಮೂಡಿಸಿರುವ ಈ ಸಿನಿಮಾ ಜನವರಿ 23ರಂದು ತೆರೆಗೆ ಅಪ್ಪಳಿಸಲಿದೆ.